Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ರಾಜ್ಯದಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆ ಫಲಿತಾಂಶ ಕುಗ್ಗಲು ಸಚಿವ ಮಧು ಬಂಗಾರಪ್ಪ ನೇರ ಕಾರಣ, ವಿಧಾನ ಪರಿಷತ್ ಸದಸ್ಯ YN Narayanaswamy. ಅವರು ಆಗ್ನೇಯ ಶಿಕ್ಷಕರ ಕ್ಷೇತ್ರದ bjp jds ಅಭ್ಯರ್ಥಿಯಾಗಿ ಕಣಕ್ಕಿಳಿಯಲು ಕುರುಡುಮಲೆ ಶ್ರೀ ವಿನಾಯಕನ ಸನ್ನಿಧಾನದಲ್ಲಿ ಕುಟುಂಬ ಸಮೇತ ಆಗಮಿಸಿದಾಗ ಅವರನ್ನು ಮುಳುಬಾಗಿಲು bjp ಮುಖಂಡರು ಭವ್ಯ ಸ್ವಾಗತವನ್ನು ಕೋರಿದರು. ನಂತರ ಶ್ರೀ ವಿನಾಯಕ ಪೂಜೆ ಸಲ್ಲಿಸಿ ಮಾತನಾಡಿದ ವಿಧಾನಸಭಾ ಪರಿಷತ್ ಸದಸ್ಯ YN Narayanaswamy, ಶಿಕ್ಷಣ ಮಂತ್ರಿ ರಾಜ್ಯದ ಜನತೆಗೆ ಗೊಂದಲಗಳ ನಿರ್ಧಾರಗಳು ತಂದಿದ್ದಾರೆ. 5, 8, 9 ಪರೀಕ್ಷೆ ಮಾಡುವ ಪ್ರತಿಷ್ಠೆ, ಇದೇ ವಿಚಾರಕ್ಕೆ ಮಾನ್ಯ ಹೈಕೋರ್ಟ್ ಮಾಡಬೇಡಿ ಅಂತ ನ್ಯಾಯಾಲಯ ಸ್ಟೇ ಕೊಟ್ಟಿದೆ. ಈ ಸರ್ಕಾರ ಬಂದ ಮೇಲೆ 3 ಪರೀಕ್ಷೆ ಮಾಡಬೇಕು ಅಂದರು. ಇವರೆಲ್ಲ ತಲೆ ಬುರುಡೆ ಇಲ್ಲದ ಮಂತ್ರಿಗೆ ಶಿಕ್ಷಣ ಜ್ಞಾನ ಎಲ್ಲಿದೆ? ಹಾಗಾಗಿ ರಾಜ್ಯದಲ್ಲಿ ಶಿಕ್ಷಣ ಕುಂಠಿತರಾಗುವುದಕ್ಕೆ ನೇರ ಹೊಣೆ ಮಧು ಬಂಗಾರಪ್ಪ, ಅವರ ಕೆಳಗಡೆ ಕೆಲಸ ಮಾಡುವ ಅಧಿಕಾರಿಗಳು. ಅವರ ಯೋಗ್ಯತೆಗೆ ಶಿಕ್ಷಕರಿಗೆ 2 ತಿಂಗಳಿನಿಂದ ಸಂಬಳಗಳಿಲ್ಲ. ಒಬ್ಬ ಶಿಕ್ಷಣ ಮಂತ್ರಿಗೆ ವಿಧಾನಸೌಧದಲ್ಲಿ ಸಾಮಾನ್ಯವಾದ ಕನ್ನಡ ಪತ್ರ ಓದೋಕ್ಕೆ ಬಂದಿಲ್ಲ. ಇಂತಹ ಮಂತ್ರಿಗಳಿಂದ ಶಿಕ್ಷಣ ಕ್ಷೇತ್ರ ಉದ್ಧಾರ ಆಗುತ್ತಾ ಸಾಧ್ಯನಾ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ರಾಜ್ಯ ಮಾವು ಮತ್ತು ಮಾರುಕಟ್ಟೆ ನಿಗಮ ಮಾಜಿ ಅಧ್ಯಕ್ಷ ಹಾಗೂ bjp ಮುಖಂಡ ವಾಸುದೇವ್, ಬಂಗಾರಪೇಟೆ ಮಾಜಿ ಶಾಸಕ ಮುನಿವೆಂಕಟಪ್ಪ, ಕೋಳಿ ನಾಗರಾಜ್, ವಿಶ್ವನಾಥ ರೆಡ್ಡಿ, ಮೈಕ್ ಶಂಕರ್, ಮಲ್ಲೇಕುಪ್ಪ ಸೋಮಶೇಖರ್, ಸೋಮೇಶ್ವರಪಾಳ್ಯ ಜಗದೀಶ್ ಮತ್ತಿತರರು ಹಾಜರಿದ್ದರು. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.